ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾವು ವರ್ಷದ ಕೊನೆಯ ಮೌಲ್ಯಮಾಪನ ಅಂದರೆ ಸಂಕಲಾತ್ಮಕ ಪರೀಕ್ಷೆ -2 ಒಂದನೇ ತರಗತಿಗೆ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ 50 ಅಂಕಗಳನ್ನು ಬಳಸಿಕೊಂಡು ಮಾದರಿ ಗಣಿತ ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸೋಣ. ಮೊದಲಿಗೆ ಇಲ್ಲಿ ಕಾಣ್ಬೋದು, ಫಸ್ಟ್ ಮೇನ್ ಕ್ವೆಶ್ಚನ್, ಕೆಳಗಿನ ಆಕೃತಿಗಳನ್ನು ಗುರುತಿಸಿ ಹೆಸರಿಸಿ ಬರೆಯಿರಿ ಅಂತ ಇದೆ. ಸೊ ಇಲ್ಲಿ ಕಾಣ್ಬೋದು, ಸೊ ಮೇಲೆ ಆಕೃತಿಗಳಿದ್ದಾವೆ, ಕೆಳಗೆ ಮಗು ಇದರ ಹೆಸರನ್ನು ಬರೀಬೇಕಾಗುತ್ತೆ. ಸೊ ಇದಕ್ಕೆ 10 ಅಂಕವನ್ನು ಕೊಟ್ಟಿದ್ದೀನಿ. ಸೊ ಇದು first main question. Second main ಕ್ವೆಶನ್ಗೆ ಹೋಗೋಣ. ಕೆಳಗಿನ ಲೆಕ್ಕಗಳನ್ನು ಮಾಡಿ ಅವುಗಳ ಉತ್ತರಗಳಿಗೆ ಹೊಂದಿಸು ಅಂತ ಇದೆ. ಸೊ ಇಲ್ಲಿ ಲೆಕ್ಕಗಳನ್ನು ಕೊಟ್ಟಿದ್ದೀನಿ. ಸೊ ಈ ಮಕ್ಕಳು ಲೆಕ್ಕವನ್ನು ಬಿಡಿಸಿ ಅದರ ಸೂಕ್ತ ಉತ್ತರವನ್ನು ಇಲ್ಲಿ ನೋಡಿ ಹೊಂದಿಸಬೇಕಾಗತ್ತೆ. ಸೊ ಇದಕ್ಕೆ 10 ಅಂಕವನ್ನು ಕೊಟ್ಟಿದ್ದೀನಿ. ಮೂರನೇ ಪ್ರಶ್ನೆಗೆ ಹೋಗೋಣ. ಪ್ರತಿ ಸಾಲಿನಲ್ಲಿ ಕೊಟ್ಟಿರುವ ಸಂಖ್ಯೆಯಷ್ಟೇ ಚಿತ್ರಗಳನ್ನು ಎಣಿಸಿ ಗುಂಪುಗಳನ್ನಾಗಿ ಮಾಡಿ ಅಂತ ಇದೆ. ಸೊ ಇದಕ್ಕೆ 6 ಅಂಕ. ಸೊ ಇಲ್ಲಿ ಕಾಣ್ಬೋದು, 2 ಅಂದಾಗ ಮಕ್ಕಳು 2ರ ಗುಂಪನ್ನು ಮಾಡಬೇಕಾಗತ್ತೆ, 4 ಅಂದಾಗ 4ರ ಗುಂಪು ಮಾಡಬೇಕಾಗತ್ತೆ ಮತ್ತು 5 ಅಂದಾಗ 5ರ ಗುಂಪು ಮಕ್ಕಳು ಮಾಡಿ ತೋರಿಸ್ಬೇಕಾಗತ್ತೆ. ಸೊ ಇದಕ್ಕೆ 6 ಅಂಕವನ್ನು ಕೊಟ್ಟಿದ್ದೀನಿ. ಇದು ಮೂರನೇ ಮೇನ್ ಕ್ವೆಶನ್. ಸೊ ನಾಲ್ಕನೇ ಪ್ರಶ್ನೆಗೆ ಹೋಗೋಣ. ಕೆಳಗೆ ನೀಡಿರುವ ಸಂಖ್ಯೆಗಳನ್ನು ಸೂಚಿಸಿರುವಂತೆ ಕ್ರಮದಲ್ಲಿ ಬರೆಯಿ ಅಂತ ಇದೆ. ಸೊ ಇಲ್ಲಿ ಕಾಣ್ಬೋದು, ಇಲ್ಲಿ ಸಂಖ್ಯೆಗಳನ್ನು ಕೊಟ್ಟಿದ್ದೀನಿ. ಸೊ ಇಲ್ಲಿ ಯಾವ ಕ್ರಮದಲ್ಲಿ ಬರೀಬೇಕು ಅಂತ ಈ ಕಡೆ ನೋಡಿ ಮಕ್ಕಳು ಬರೀಬೇಕಾಗತ್ತೆ. ಸೊ ಇದಕ್ಕೆ ನಾನು 4 ಅಂಕವನ್ನು ಕೊಟ್ಟಿದ್ದೀನಿ. 4 ಅಂಕಗಳ ಪ್ರಶ್ನೆ ಇದು. ಮುಂದಿನ ಪ್ರಶ್ನೆ 10 ಅಂಕಗಳಿಗೆ ವಿನ್ಯಾಸ ಪೂರ್ಣಗೊಳಿಸಿ ಅಂತಿದೆ. ಸೊ ಇಲ್ಲಿ ಕಾಣ್ಬೋದು, ಚೌಕ ವೃತ್ತ ಚೌಕ ವೃತ್ತ ಚೌಕ ವೃತ್ತ ಇದೆ. ಸೊ ಮುಂದಿನ ವಿನ್ಯಾಸ ಮಗು ಬರೀಬೇಕಾಗತ್ತೆ. 1 2 3 1 2 3 ಇದೇ ರೀತಿ ವಿನ್ಯಾಸವನ್ನು ಮುಂದುವರಿಸಬೇಕು. ಸೊ ಇಲ್ಲಿ ಕಾಣ್ಬೋದು, 2ರ ವ್ಯತ್ಯಾಸ ಇದೆ. 2 4 6. ಸೊ ಮುಂದಿನ ವ್ಯತ್ಯಾಸವನ್ನು ಮಕ್ಕಳು ಬರೀಬೇಕಾಗುತ್ತೆ, ಮುಂದಿನ ಸಂಖ್ಯೆಯನ್ನು. 3 6 9. ಸೊ ಇಲ್ಲಿ ಪ್ರತಿ ಸಂಖ್ಯೆಗೆ 3 ಏರಿಕೆ ಆಗಿದೆ. ಸೊ ಅದೇ ರೀತಿ ಇಲ್ಲಿ ವಿನ್ಯಾಸವನ್ನು ಪೂರ್ಣಗೊಳಿಸಬೇಕು. ನಂತರ 10 20 30 ಅಂತ ಇದೆ. ಮುಂದಿನ ವಿನ್ಯಾಸವನ್ನು ಮಗು ಪೂರ್ಣಗೊಳಿಸಬೇಕು. ಸೊ ಇದಕ್ಕೆ 10 ಅಂಕವನ್ನು ಕೊಟ್ಟಿದ್ದೀನಿ. ಇದು 5ನೇ ಮೇನ್ ಪ್ರಶ್ನೆ. ಸೊ ಮುಂದಿನ 6ನೇ ಪ್ರಶ್ನೆ ನೋಡೋಣ. ವಾರದ ದಿನಗಳನ್ನು ಕ್ರಮವಾಗಿ ಬರೆಯಂತಿದೆ. ಇದು 5 ಅಂಕಕ್ಕೆ. ಸೊ ವಾರಗಳನ್ನು ಬರೀಬೇಕಾಗ್ತದೆ. ನಂತರ ಸೂಚಿಸುವಂತೆ ವೃತ್ತ ಹಾಕು ಅಂತ ಇದೆ. ಸೊ 8 18 ಗರಿಷ್ಠ ಸಂಖ್ಯೆಗೆ ವೃತ್ತ ಹಾಕಬೇಕು. 20 10 ಅಂದಾಗ ಗರಿಷ್ಠ ಸಂಖ್ಯೆ, 13 19ರಲ್ಲಿ ಕನಿಷ್ಠ ಸಂಖ್ಯೆ, 20 5ರಲ್ಲಿ ಕನಿಷ್ಠ ಸಂಖ್ಯೆ, 18 38ರ ಕನಿಷ್ಠ ಸಂಖ್ಯೆಯನ್ನು ವೃತ್ತ ಹಾಕಬೇಕು. ಇದಕ್ಕೆ 5 ಅಂಕಗಳನ್ನು ಕೊಟ್ಟಿದ್ದೀನಿ.
ಸೊ ನೋಡಿದ್ರಲ್ಲ 50 ಅಂಕಗಳ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು. ಸೊ 50 ಅಂಕಗಳ ಪ್ರಶ್ನೆ ಪತ್ರಿಕೆಯನ್ನು ತೆಗೆದುಕೊಂಡು ಮೌಲ್ಯಮಾಪನ ಮಾಡಿದ ನಂತರ ಬಂದಂತಹ ಅಂಕವನ್ನು 20ಕ್ಕೆ ಪರಿವರ್ತಿಸಿ ನಮ್ಮ ಮಾರ್ಕ್ ರಿಜಿಸ್ಟರಲ್ಲಿ ತುಂಬಿ ಕ್ರೋಢೀಕೃತ ಮಾಡಬೇಕಾಗತ್ತೆ, ಶ್ರೇಣಿ ತೆಗಿಬೇಕಾಗತ್ತೆ ಮತ್ತು ಗ್ರೇಡನ್ನು ನೀಡಬೇಕಾಗತ್ತೆ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.